TV24 Kannada ನ್ಯೂಸ್ಗೆ ಸ್ವಾಗತ. ಸತೀಶ್ ಜಾರಕಿಹೊಳಿ ಅವರನ್ನ ಡಿಸಿಎಂ ಮಾಡಿ ಎಂದು ಹೈಕಮಾಂಡ್ಗೆ ಮನವಿ ಮಾಡಿದ್ದೇವೆ: ರಾಜು ಸೇಠ್. Belagavi ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ರಾಜು ಸೇಠ್, ಮೊದಲಿನಿಂದಲೂ ನಾವು ಸತೀಶ್ ಜಾರಕಿಹೊಳಿ ಅವರನ್ನ ಉಪಮುಖ್ಯಮಂತ್ರಿ ಮಾಡುವಂತೆ ಹೈಕಮಾಂಡ್ಗೆ ಮನವಿ ಮಾಡುತ್ತಾ ಬಂದಿದ್ದೇವೆ. ಉತ್ತರ Karnataka ದ ಎಲ್ಲ ಶಾಸಕರು ಸತೀಶ್ ಜಾರಕಿಹೊಳಿ ಅವರನ್ನ ಡಿಸಿಎಂ ಮಾಡಿ ಅಂತ ಹೈಕಮಾಂಡ್ಗೆ ಮನವಿ ಮಾಡಿದ್ದೇವೆ. ಉತ್ತರ Karnataka ದ ಅಭಿವೃದ್ಧಿ ದೃಷ್ಟಿಯಿಂದ ಸತೀಶ್ ಜಾರಕಿಹೊಳಿ ಅವರನ್ನ ಉಪಮುಖ್ಯಮಂತ್ರಿ ಮಾಡೋದು ಸೂಕ್ತ. ಲೋಕಸಭಾ ಚುನಾವಣೆ ನಂತರ ಮತ್ತೆ ಸತೀಶ್ ಜಾರಕಿಹೊಳಿ ಅವರನ್ನ ಡಿಸಿಎಂ ಮಾಡುವಂತೆ ಹೈಕಮಾಂಡ್ಗೆ ಮನವಿ ಮಾಡ್ತೀವಿ ಎಂದರು. ಲೋಕಸಭಾ ಚುನಾವಣೆ ಮೊದಲೇ ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಿದ್ರೆ ಲೋಕಸಭಾ ಚುನಾವಣೆ ಸಹಾಯವಾಗುತ್ತೆ ಅಂತ ಮಾಧ್ಯಮದವರು ಪ್ರಶ್ನಿಸಿದಾಗ, ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಿದ್ರು ಕೂಡ ನೀಡದೇ ಇದ್ರೂ ಎಲ್ಲ ಶಾಸಕರು ಲೋಕಸಭಾ ಚುನಾವಣೆಯಲ್ಲಿ ಅವರ ಬೆಂಬಲಕ್ಕೆ ನಿಲ್ಲುತ್ತೇವೆ ಎಂದರು.
ಆಗುತ್ತೆ ಅನ್ನುವಂಥದ್ದು. ಸೊ MLAಗಳು ನೀವು ಡಿಮ್ಯಾಂಡ್ ಮಾಡಿದ್ದೀರಾ ಸರ್?
ನಾವು ಮೊದಲಿಂದ ಹೇಳೋದು, ಇಲೆಕ್ಷನ್ ಆದ್ಮೇಲೆ ಉತ್ತರ Karnataka ಅಭಿವೃದ್ಧಿಗೆ ಮಾಡಲಿಕ್ಕೆ ಈಗಾಗಲೇ ಸತೀಶ್ ಜಾರಕಿಹೊಳಿ DCM ಕೊಟ್ಟಿದ್ರೆ ಅನುಕೂಲ ಆಗ್ತದೆ ಉತ್ತರ Karnataka.
ಸುಮಾರು ಎಷ್ಟು ಜನ MLAಗಳು, ಎಷ್ಟು ಜನ MLAಗಳು?
ಎಲ್ಲರೂ ಉತ್ತರ Karnataka MLA ಎಲ್ಲರೂ ಹೇಳೋದು. ಎಲ್ಲರೂ ಹೇಳಿದ್ದಾರೆ.
ಹ್ಮ್.
ನಾನು ಇಲೆಕ್ಷನ್ ಆಗಿದ್ದು ಆಮೇಲಿಂದ ನನ್ನ ಬೇಡಿಕೆ.
ಅಲ್ಲ, ಈಗ ಲೋಕಸಭೆ ಎಲೆಕ್ಷನ್ ಒಳಗಡೆ ಏನಾದ್ರು ಕೊಟ್ರೆ ಲೋಕಸಭೆ ಎಲೆಕ್ಷನ್ ಅನುಕೂಲ ಆಗುತ್ತೆ ಅಂತ ಹೇಳಿ.
ಅವರು DCM ಆಗಲಿ ಆಗಬಾರ್ದು, ಅವ್ರು ಕೆಲಸ ಮಾಡ್ತಾರೋ ಅವ್ರ ಜೊತೆ ನಾವು ಇದೇ ಇರ್ತೇವೆ.
ಅಲ್ಲ, ಕೊಟ್ರೆ ಅನುಕೂಲ ಆಗುತ್ತೆ ಅಂತ.
ಅಂತಂದ್ರೆ ಸತೀಶ್ ಜಾರಕಿಹೊಳಿ DCM ಆಗ್ಬೇಕು ಅಂತ.
ಆಗಿದೆ.
ಇದೆ ಅಲ್ಲ.
ಆಗಿದೆ.
ಯಾರ ಗಮನಕ್ಕೆ ತಂದಿದ್ದೀರಿ ಸರ್?
ಯಾರ ಗಮನಕ್ಕೆ
MLAಗಳು ಯಾರ ಗಮನಕ್ಕೆ ತಂದಿದ್ದೀರಿ?
ರಿಸೈನ್ ಮಾಡ್ತೀನಿ.
ಮುಖ್ಯಮಂತ್ರಿ ಕೇಳಿದ್ದೀವಿ, ಹೈಕಮಾಂಡ್ ಹೇಳಿದ್ದೀವಿ, ಎಲ್ಲ ಹೇಳಿದ್ದೀವಿ.
ಇಲ್ಲ, ರಿಸೈನ್ ಮಾಡ್ತೀನಿ.
ಒಂದ್ ವೇಳೆ DCM ಕೊಡ್ಲಿಲ್ಲ ಅಂತಂದ್ರೆ ಏನಾದ್ರು?
ಎಲ್ಲ ಶಾಸಕರು ರಿಸೈನ್ ಮಾಡಕ್ಕೆ
ಹೈಕಮಾಂಡ್ ಮೇಲೆ ಬಿಟ್ಟಿದ್ದೀವಿ.
ಯಾರ ಗಮನಕ್ಕೆ ತಂದ್ರಿ ಸರ್?
ಹೈಕಮಾಂಡ್ ಹೇಳಿದ್ದೇವೆ.
ಓಕೆ, ಏನು?
ಸೊ ಅವರಿಗೆ ಕೊಡೋದ್ರಿಂದ ಈ ಭಾಗಕ್ಕೆ ಎಷ್ಟು ಅನುಕೂಲ ಆಗಲಿದೆ ಸರ್?
ಡೆವಲಪ್ಮೆಂಟ್ ಭಾಳ.
ಹೆಚ್ಚಿನ ಸೀಟನ್ನು ಗೆಲ್ಲಕ್ಕೆ ಸಾಧ್ಯ ಇದೆ.
ನಾವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೇವೆ. ಉತ್ತರ Karnataka ಡೆವಲಪ್ಮೆಂಟ್ ಪರವಾಗಿ ಅವ್ರಿಗೆ ಮಾಡಿದ್ರೆ ಅಂದ್ರೆ ಭಾಳ ಅನುಕೂಲ.
ಇವತ್ತಿನವರೆಗೂ ಕ್ಲೈಮ್ ಮಾಡ್ತೀರಿ ಸರ್?
ಮಾಡ್ತೀವಿ, ಇವತ್ತೊಂದು ಮಾಡ್ತೀವಿ, ನಾಳೆ
ಮತ್ತೊಂದ್ಸಲ ಮನವಿ ಮಾಡ್ಕೋತೀರಿ ಸರ್? ಮತ್ತೊಂದ್ಸಲ ಮನವಿ ಮಾಡ್ಕೋತೀರಾ?
ನಾವು ಪ್ರತಿ ಟೈಮ್ ಹೇಳ್ತಾ ಇದ್ದೇವೆ.
Yes sir.
ಅದು ಹಾಕ್ರಿ, ಸತೀಶ್ ಜಾರಕಿಹೊಳಿ DCM ಆಗಲಿಲ್ಲ ರಿಸೈನ್ ಮಾಡ್ತಾನೆ ಅಂತ ಹಾಕ್ಸ್ಬಿಡ್ರಿ. ಕೇಳ, ರಿಸೈನ್ ಕೊಡ್ತಾನೆ ಕೇಳಿ, ಕೇಳಲ್ಲ.
ಓಪನ್ ಆರ್ಮ್ಸಿಂದ ಅವ್ರಿಗೆ
ಫುಲ್ ಓಡ್ಬೇಕ್ರ ಅದ.
ಅವ್ರ ಸೋತ ಮೇಲೇನು ನಾವು ಅವ್ರಿಗೆ MLC ಮಾಡಿ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ವಿ. ಏನು ಕಾರ್ಯಕ್ರಮ ಇತ್ತಂದ್ರೆ ಅವ್ರಿಗೆ ಮಾಜಿ ಮುಖ್ಯಮಂತ್ರಿ ಅಂದ್ರೆ ರೆಸ್ಪೆಕ್ಟ್ ಕೊಟ್ಟಿದ್ದೇವೆ.
ಆ ಗ್ರೌಂಡಿಗೆ
ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರು
ಬಂದು 2 ನಿಮಿಷ ಅಲ್ಲೇ ಬರ್ತಾರೆ ಎಲ್ಲರೂ.
ಲಕ್ಷ್ಮಣ್ ಸವದಿ ಅವ್ರದ್ದು ಟಾಕ್ ಇದೆ ಸರ್.
ಅವ್ರಿಗೆ ಕೇಳಬೇಕು.
Thank you.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.